ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ ಶ್ರೀ ದುರ್ಗಮ್ಮ ದೇವಿ ರಥೋತ್ಸವವನ್ನು ಗಂಗಾವತಿಯಲ್ಲಿ ಅತಿ ವಿಜೃಂಭಣೆಯಿಂದ ಜರುಗಲಾಗುವುದು. ಅದಕ್ಕೆ ಸಕಲ ಭಕ್ತಾದಿಗಳು ಈ ಎಲ್ಲ ಕಾರ್ಯಕ್ರಮಗಳಿಗೆ ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ, ಬೆಳಗ್ಗೆ 8 ಗಂಟೆಗೆ 708 ಕುಂಭ ಮೆರವಣಿಗೆ ಇರುತ್ತದೆ. ತದನಂತರ 10, 11 ಗಂಟೆಗೆ ಇಲ್ಲಿ ಹೋಮ ಪ್ರಾರಂಭವಾಗಿರುತ್ತದೆ. 12:15ಕ್ಕೆ ಮಡಿತೇರು ಇರುತ್ತದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಮತ್ತು ಸಾಯಂಕಾಲ 5 ಗಂಟೆಗೆ ತೇರು ಪ್ರಾರಂಭವಾಗ್ತದೆ ಮತ್ತು ಪ್ರಸಾದ ಕಾರ್ಯಕ್ರಮವೂ ಸಹಿತ ಇರುತ್ತದೆ. ತಮ್ಮೆಲ್ಲರ ಊರಿನ ಮತ್ತು ಸುತ್ತಮುತ್ತಲ ಎಲ್ಲ ಹಳ್ಳಿ ಬಂಧುಗಳ ಸಹಕಾರದೊಂದಿಗೆ ಅಮ್ಮನ ಜಾತ್ರೆ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ.